ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಏನಂತ ಹೇಳಿದ್ರೆ ರೇಷನ್ ಕಾರ್ಡಿಂದು ಗೊಂದಲಗಳಂತೂ ಗೊತ್ತೇ ಇದೆ ನಿಮಗೆಲ್ಲರಿಗೂ, ರೇಷನ್ ಕಾರ್ಡಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು. ಬಟ್ ಇವತ್ತು annabagya ಯೋಜನೆ ಅಡಿಯಲ್ಲಿ annabagya ಯೋಜನೆಯ ಜೊತೆಗೆ ಒಂದಷ್ಟು ಕಿಟ್ಟನ್ನು ಕೊಡಬೇಕು ಅಂತೇಳಿ ಸರ್ಕಾರ ನಿರ್ಧಾರವನ್ನು ಮಾಡಿದೆ. ಸೊ ಯಾಕೆ ಈ ನಿರ್ಧಾರವನ್ನು ಮಾಡಿದೆ, ಏನೆಲ್ಲ ಕೊಡ್ತಾರೆ ಕಿಟ್ಟಲ್ಲಿ, ನಿಜವಾಗ್ಲೂ ಕೊಡ್ತಾರಾ ಇಲ್ಲ ಸುಮ್ಮನೆ ಹೇಳ್ತಾರಾ ಏನು ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹೌದು ಸ್ನೇಹಿತರೆ, annabagya ಯೋಜನೆಯಲ್ಲಿ annabagya ರೇಷನನ್ನು ಮುಂಚೆ ಹಣ ಕೊಡ್ತಾ ಇದ್ರು, ಇವಾಗ ರೇಷನನ್ನು ಕೊಡ್ತಾ ಇದ್ದಾರೆ. ಸೊ 10 kg ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಈ 10 kg ಅಕ್ಕಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಸಪೋಸ್ ಮನೆಯಲ್ಲಿ ಏನಾದ್ರೂ 5 ಜನ 10 5 ಜನ 6 ಜನ ಈ ಥರ ಇದ್ರು ಅಂತ ಹೇಳಿದರೆ ಅಲ್ಲಿಗೆ 50 kg ಅಕ್ಕಿ 60 kg ಆಗುತ್ತೆ. ಸಾಮಾನ್ಯ ಒಂದು ಕುಟುಂಬದವರು 50-60 kg ಅಕ್ಕಿಯನ್ನು ಒಂದು ತಿಂಗಳಿಗೆ ಖರ್ಚು ಮಾಡ್ತಾರಾ? ಇಲ್ಲ, ಖಂಡಿತವಾಗ್ಲೂ ಖರ್ಚು ಮಾಡೋದಿಲ್ಲ. ಮತ್ತು ಏನು ಮಾಡ್ತಾರೆ, ಅದನ್ನು ಬೇರೆ ಕಡೆ ಕಾಳಸಂತೆಯಲ್ಲಿ ಮಾರ್ತಾರೆ ಅಕ್ಕಿಯನ್ನು. ಸೊ ಈ ರೀತಿಯಾಗಿ ಮಾಡೋದ್ರಿಂದ ಏನಾಗ್ತಾ ಇದೆ ಅಂತ ಹೇಳಿದರೆ, ನಿಜವಾಗಿ ಅಕ್ಕಿ ಸಿಗ್ತಕ್ಕಂಥವ್ರಿಗೆ ಸಿಗ್ತಾ ಇಲ್ಲ, ಸಿಕ್ಕಿರೋರು ಮಾರ್ತಾ ಇದ್ದಾರೆ. ಸೊ ಇದರಿಂದ ಇದು ಸರ್ಕಾರಕ್ಕೆ ನೇರವಾಗಿ ಗೊತ್ತಾಗಿರೋದ್ರಿಂದ ಈ ವಿಚಾರಗಳು, ಸೊ ಅವ್ರೇನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಒಂದು ಕುಟುಂಬಕ್ಕೆ ಎಷ್ಟು ಅಕ್ಕಿ ಬೇಕು, 10 kg ಕೊಡೋ ಜಾಗದಲ್ಲಿ 5 kg ಅಕ್ಕಿಯನ್ನು ಕೊಡ್ತೀವಿ ನಾವು, ಇನ್ನು 5 kg ಮತ್ತೆ ಏನು ಮಾಡ್ತೀರಾ, ಇನ್ನು 5 kg ಏನು ಮಾಡ್ತೀವಿ ಅಂತ ಹೇಳಿದರೆ ಅದ್ರ ಬದಲಾಗಿ ನಾವೊಂದು ಕಿಟ್ಟನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಸೊ ಆ ಕಿಟ್ಟಲ್ಲಿ ಏನಿರುತ್ತೆ ಅಂತ ಹೇಳಿದರೆ, 1 kg ಉಪ್ಪು, 1 kg ಸಕ್ಕರೆ, 1 kg ಎಣ್ಣೆ, ಮತ್ತು 50 ಗ್ರಾಮ್ ಕಾಫಿ ಪುಡಿ, 2 kg ಗೋಧಿ. ಸೊ ಈ ಥರದ್ದು ಒಂದು ಕಿಟ್ಟನ್ನು ನಾವು ಕೊಡ್ತಾ ಇದ್ದೀವಿ. ಅಂದರೆ ಕಿಟ್ ಕೊಟ್ಟರೆ ಅದರಲ್ಲಿ ಒಂದಷ್ಟು ಸಾಮಾನುಗಳು ಕೆಲವೊಂದು ಕಡೆ ಬೇರೆ ಒಂದು ರಾಜ್ಯಗಳಲ್ಲಿ ಒಂದು ಏನಂತೇಳಿದ್ರೆ annabagya ಯೋಜನೆಯ ಜೊತೆಗೆ ರೇಷನ್ ಅಂಗಡಿಗಳಲ್ಲಿ ಒಂದು 10 ಐಟಮ್ನ ಕೊಡ್ತಾ ಇದ್ದಾರೆ. ಬಟ್ ಅದು ನಮ್ಮಲ್ಲಿಲ್ಲ, ಕೆಲವೊಂದು ಕಡೆ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ, ಕೊಡ್ತೀವಿ ಅಂತ ನಾವು ಅನೌನ್ಸ್ಮೆಂಟ್ ಕೊಟ್ಟರು. ಅವ್ರು ಹೇಳಿರೋ ಪ್ರಕಾರ ನಾವು ವಿಡಿಯೋ ಮಾಡಿದ್ವಿ, ಬಟ್ ಗೊತ್ತಿಲ್ಲ. ಬಟ್ ಈ ತಿಂಗಳು ಅಕ್ಕಿ ಜೊತೆಗೆ ಕೆಲವೊಂದು ಕಡೆ ರಾಗಿ ಕೊಟ್ಟಿದ್ದಾರೆ, ಕೆಲವೊಂದು ಕಡೆ ಜೋಳ ಕೊಟ್ಟಿದ್ದಾರೆ, ಗೋಧಿ ಕೊಟ್ಟಿದ್ದಾರೆ ಅನ್ನೋ ಒಂದು ವಿಚಾರಗಳು ತಿಳಿದು ಬಂದಿದೆ. ಬಟ್ ಅವ್ರು ಏನು ಕೊಟ್ಟಿದ್ದಾರೆ ಅಂತ ನಮಗಿನ್ನ ಕರೆಕ್ಟಾಗಿ ಕ್ಲಾರಿಟಿಯಾಗಿ ಸಿಕ್ಕಿಲ್ಲ. ಬಟ್ ಇವಾಗ ಈ ಒಂದು ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅಕ್ಕಿಯನ್ನು ಹೊರಗಡೆ ಮಾರ್ಕೊಳ್ತಾ ಇದ್ದಾರೆ, ಮಾರ್ಕೊಳೋದ್ರಿಂದ ಇದು ತುಂಬ ಹೊಡೆತ ಬೀಳ್ತಾ ಇದೆ. ಯಾಕಂದರೆ ಸರ್ಕಾರ ಅಕ್ಕಿ ತರಬೇಕಂತ ಹೇಳಿದ್ರೆ ಅಷ್ಟು ಸಾಮಾನ್ಯ ವಿಚಾರ ಅಲ್ಲ. ಸೊ ಅವರಷ್ಟು ಕೋಟ್ಯಾಂತರ ಜನರಿಗೆ ಅಕ್ಕಿಯನ್ನು ತೊಗೊಂಬಂದು ಕೊಟ್ಟಾಗ ಸೊ ನಮ್ಮ ಜನ ಅದನ್ನು ದುಡ್ಡಿಗೆ ಮಾರ್ಕೊಂಡ್ರು ಅಂತ ಹೇಳಿದರೆ ಸರ್ಕಾರ ಕೊಟ್ಟಿರೋದಕ್ಕೆ ಏನು ಬೆಲೆ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಅವರು ಕಡಿತ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕಡಿತ ಮಾಡೋದ್ರಲ್ಲಿ ತಪ್ಪಿಲ್ಲ, ಬಟ್ ಆ ಕಡಿತ ಮಾಡಿದ್ರಲ್ಲಿ ಅದ್ರ ಬದಲಾಗಿ ಒಂದಷ್ಟು ಐಟಮ್ಗಳನ್ನ ಕೊಡಬೇಕು ಜನರಿಗೆ, ಕೊಟ್ಟಾಗ ಅದು ಹೆಲ್ಪ್ ಆಗುತ್ತೆ. ಸೊ ಅವರೇ ಘೋಷಣೆಯನ್ನು ಮಾಡಿದ್ದಾರೆ, ಇದನ್ನು ಸದ್ಯದಲ್ಲೇ ಶೀಘ್ರದಲ್ಲೇ ನಾವು ಜಾರಿಗೆ ತರ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ ಅವರು. ಸೊ ಅದರಲ್ಲಿ ಇನ್ಕ್ಲೂಡಿಂಗ್ ಇಷ್ಟು ಅಂದರೆ ಏನಂತ ಹೇಳಿದ್ರೆ ಉಪ್ಪು, ಸಕ್ಕರೆ, ಎಣ್ಣೆ, ಟೀ ಪುಡಿ, ಕಾಫಿ ಪುಡಿ ಮತ್ತು ಗೋಧಿ, ಇಷ್ಟು ಐಟಮನ್ನು ನಾವು ಅದರಲ್ಲಿ ಆ್ಯಡ್ ಮಾಡಿಬಿಟ್ಟು ಒಂದು ಕಿಟ್ ಥರ ನಾವು ಕೊಡ್ತೀವಿ annabagya ಯೋಜನೆ ಜೊತೆಗೆ ಅಂತ ಹೇಳಿದ್ದಾರೆ. ಸೊ ಇದನ್ನು ಯಾವತ್ತಿಂದ ಜಾರಿಗೆ ತರ್ತಾರೆ ಅನ್ನೋದು ಇನ್ನೂ ಕ್ಲಾರಿಟಿ ಆಗಿಲ್ಲ, ಶೀಘ್ರದಲ್ಲಿ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದ್ರ ಜೊತೆಗೆ ರೇಷನ್ ಕಾರ್ಡ್ದು eKYCನ ಮಾಡಿಸ್ಕೊಳ್ಳಿ, ಮಾಡಿಸ್ಕೊಂಡಿಲ್ಲ ಅಂತೇಳಿದರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗಳು ರದ್ದಾಗುವಂಥ ಸಾಧ್ಯತೆಗಳು ತುಂಬಾ ಇದ್ದಾವೆ. ತುಂಬ ರೇಷನ್ ಕಾರ್ಡ್ಗಳನ್ನ ತೆಗಿತಾ ಇದ್ದಾರೆ. ಗೃಹಲಕ್ಷ್ಮಿ ಹಣ ತುಂಬ ಜನಕ್ಕೆ ಬಂದಿಲ್ಲ, ಪೆನ್ಷನನ್ನು ತೆಗಿತಾ ಇದ್ದಾರೆ, ಮತ್ತು reshancard ರದ್ದಾಗ್ತಾ ಇದ್ದಾವೆ. ಕಾರಣ ಏನು ಅಂತೇಳಿದ್ರೆ, ಕಾರಣ ನಿಮ್ಮ KYC ಆಗಿರಲ್ಲ. KYC ಅಂದರೆ ಬರೀ ರೇಷನ್ ಕಾರ್ಡ್ದಾಗಿರ್ಬೇಕಂತೇನಿಲ್ಲ, ರೇಷನ್ ಕಾರ್ಡ್ದಾಗಿರಬೇಕು, ಬ್ಯಾಂಕ್ದು ಆಗಿರಬೇಕು. ಸೊ ಹಾಗಿದ್ದಾಗ ಮಾತ್ರನೇ ನಿಮಗೆ ಇವೆಲ್ಲ ಸರ್ಕಾರಿ ಸೌಲಭ್ಯಗಳು ಸಿಗುವಂಥದ್ದಿದೆ. ಮತ್ತು ಇನ್ನೊಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ, ಏನಂತ ಹೇಳಿದರೆ, ರೇಷನ್ ಕಾರ್ಡಲ್ಲಿ ಒಂದು ಮನೆಯಲ್ಲಿ 2-3 reshancard ಇದ್ದರೆ ಅದನ್ನು ತೆಗೆದು ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದರೆ, ಅತ್ತೆ ಹೆಸರಲ್ಲಿ ಒಂದು ಕಾರ್ಡ್ ಇರುತ್ತೆ, ಸೊಸೆ ಹೆಸರಲ್ಲಿ ಒಂದು ಕಾರ್ಡ್ ಇರುತ್ತೆ. ಅಲ್ಲಿಗೆ ಅತ್ತೆನೇ ಬೇರೆ ಯೋಜನೆಗಳನ್ನ ತೊಗೊತಾ ಇದ್ದಾರೆ, ಸೊಸೆನೇ ಬೇರೆ ತೊಗೊತಾ ಇದ್ದಾರೆ. ಸಪೋಸ್ ಗೃಹಲಕ್ಷ್ಮಿನೇ ತೊಗೊತಾ ಇದ್ದಾರೆ ಅಂತ ಇಟ್ಕೊಳ್ರಿ, ಅತ್ತೆಗೂ 2000 ಬರುತ್ತೆ, ಸೊಸೆಗೂ 2000 ಬರುತ್ತೆ. ಸೊ ಇದನ್ನು ತುಂಬ ಜನನ ಅವರು ಪತ್ತೆ ಹಚ್ಚಿರೋದ್ರಿಂದ ರೇಷನ್ ಕಾರ್ಡಲ್ಲಿ ಸೊ ಒಂದು ಮನೆಗೆ ಒಂದೇ ಕಾರ್ಡ್ ಇರಬೇಕು. ಅಣ್ಣ ತಮ್ಮ ಸಪೋಸ್ ಡಿವೈಡ್ ಆಗಿ ನಮಗೆಲ್ಲರಿಗೂ ಒಂದೊಂದು ಕಾರ್ಡು ಅಂತ ಹೇಳಿದರೆ ಇಲ್ಲ, ಅವರ ಕುಟುಂಬದಲ್ಲಿ ತಂದೆ ತಾಯಿ ಬದುಕಿದ್ದಾರೆ ಅಂತ ಹೇಳಿದ್ರೆ ಅವ್ರು ಬದುಕಿರೋವರೆಗೂ ಒಂದೇ ಕಾರ್ಡು ಅನ್ನೋ ರೀತಿ ತರಬೇಕು ಅಂತ ಹೇಳ್ಬಿಟ್ಟು ಇದನ್ನ ಒಂದು ಲೇಟೆಸ್ಟ್ ನ್ಯೂಸನ್ನ ನಿನ್ನೆ ತಾನೇ ಬಿಟ್ಟಿದ್ದಾರೆ. ಬಟ್ ಯಾರ್ಯಾರೆಲ್ಲ 4-5 ಕಾರ್ಡ್ಗಳು ಇಟ್ಕೊಂಡಿದ್ರ, ಒಂದೇ ಮನೇಲಿ ಇದ್ದ 2-3 ಕಾರ್ಡ್ಗಳು ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ಇದು ನಿಮ್ಮ ಕಾರ್ಡ್ಗಳು ರದ್ದಾಗುತ್ತೆ. ಮೆಡಿಕಲ್ ಎಮರ್ಜೆನ್ಸಿ ಇತ್ತು ಅಂತ ಹೇಳಿದ್ರೆ ನಾವು ಕಾರ್ಡಿಗೆ ಅನುಮತಿ ಕೊಡ್ತೀವಿ ಅಂದರೆ ಹೊಸ ಕಾರ್ಡಿಗೆ ನಾವು BPL ಕಾರ್ಡಿಗೆ ಅವ್ರದ್ದು ಕಾರ್ಡಲ್ಲಿ ಹೆಸರಿಲ್ಲ ಅಂದರೆ ನಾವು ಅನುಮತಿಯನ್ನು ಕೊಡ್ತೀವಿ. ಅದರ್ವೈಸ್ ಒಂದು ಮನೆಯಲ್ಲಿ 2-3 ಕಾರ್ಡ್ ಇತ್ತು ಅಂತ ಹೇಳಿದ್ರೆ ನಾವು ಅದನ್ನು ಸ್ಟ್ರಿಕ್ಟ್ಲಿ ತೆಗೆದಾಕ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಸೊ ನೀವು eKYC ಮಾಡ್ದಲೇ ಕಾರ್ಡ್ ರದ್ದಾಯಿತು ಅಂದರೆ ಮತ್ತೆ ನೀವು ಕಾರ್ಡನ್ನು ತೊಗೊಳೋಕ್ಕೆ ತುಂಬ ಅಂದರೆ ತುಂಬಾ ಕಷ್ಟಪಡಬೇಕು. ಅಷ್ಟು ಈಸಿಯಾಗಿ ಅವ್ರು ಮಾಡಿಕೊಡೋದಿಲ್ಲ. ಯಾಕಂದರೆ ಎಲ್ಲಿಂದ ಮಾರ್ಚ್ ತಿಂಗಳಿಂದನೂ ಹೇಳ್ತಾ ಬರ್ತಿದ್ದಾರೆ ಅವರು, ಏನಂತ ಹೇಳಿದರೆ ನಮಗೆ eKYC ಮಾಡಿಸ್ರಿ, ಮ್ಯಾಂಡೇಟ್ರಿ ಮ್ಯಾಂಡೇಟ್ರಿ ಅಂತ ಹೇಳ್ಬಿಟ್ಟು. ಬಟ್ ಸುಮಾರಷ್ಟು ಜನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ದೇನಾದರೂ reshancard ರದ್ದಾಯಿತು ಅಂದರೆ ಖಂಡಿತವಾಗ್ಲೂ ಬರೋದಿಲ್ಲ. ಸೊ ಪಿಂಚಣಿ ಯೋಜನೆ ಹಣನೂ ಅಷ್ಟೇ, ವೆಲ್ ಸೆಟಲ್ಡ್ ಇರೋರು ಪಿಂಚಣಿಯನ್ನು ತೊಗೊತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸಂಧ್ಯಾ ಸುರಕ್ಷಾ ಆಗಿರ್ಬೋದು ಅಥವಾ 60 ವರ್ಷದ ವೃದ್ಧಾಪ್ಯ ವೇತನ, ವಿಧವೆ ವೇತನ, ಇದರಲ್ಲೂ ಒಂದಷ್ಟು ಕಡಿವಾಣ ಹಾಕಬೇಕು, ಇದನ್ನು ತೆಗೆದೇ ಬಿಡಬೇಕು ಅನ್ನೋ ಒಂದು ನಿರ್ಧಾರಕ್ಕೂ ಬಂದಿದ್ದಾರೆ. ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಇನ್ನು ಮುಂದಿನ ತಿಂಗಳಿಂದನೇ ಅದು ಕೆಲವೊಂದಷ್ಟು ಜಾರಿಗೆ ತರ್ತಾ ಇದ್ದಾರೆ. ಅದು ಏನಾಗುತ್ತೆ ಅನ್ನೋದು ಇನ್ನೊಂದು ವಾರ ಹೋದರೆ ಗೊತ್ತಾಗುತ್ತೆ. ಯಾವುದನ್ನು ತೆಗ್ದಿದ್ದಾರೆ, ಯಾವುದನ್ನು ಇಟ್ಕೊಂಡಿದ್ದಾರೆ, ನಮಗೆ ಸರ್ಕಾರದಿಂದ ಏನು ಸವಲತ್ತುಗಳು ಸಿಗುತ್ತೆ ಅನ್ನೋದು ಇನ್ನೊಂದು ವಾರ ಕಳೆದ್ರೆ ಖಂಡಿತವಾಗ್ಲೂ ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಇನ್ನು ಗೃಹಲಕ್ಷ್ಮಿಗೆ ಬರೋದಾದರೆ, ಗೃಹಲಕ್ಷ್ಮಿ 21ನೇ ಕಂತಿನ ಹಣ ಸದ್ಯದ ಮಟ್ಟಿಗೇನಿಲ್ಲ, ಅವರು ಬಿಡುಗಡೆ ಮಾಡಿವೆ ಅಂತ ಹೇಳ್ತಿದ್ದಾರೆ. ಬಿಡುಗಡೆ ಮಾಡಿದರೆ ಇಷ್ಟೊತ್ತಿಗಾಗಲೇ ಬರಬೇಕಿತ್ತು. ಯಾಕಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಸ್ಟೇಟ್ಮೆಂಟ್ ಕೊಟ್ಟರೆ ನಮ್ಗೆ ಆಲ್ಮೋಸ್ಟ್ ಅಲ್ಲಿ ಒಂದು ವಾರ ಆಯಿತು. ಸೊ ಬರೋದಾಗಿದ್ರೆ ಇಷ್ಟೊತ್ತಿಗೆ ಬರಬೇಕಿತ್ತು, ಅದು ಹೋಲ್ಡ್ ಆಗಿದೆ ನಮ್ಮ ಪ್ರಕಾರ. ಸೊ ಏನಿದ್ರು ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲೇ ಅದು ರಿಲೀಸ್ ಆಗೋ ಸಾಧ್ಯತೆ ಇದೆ. ಇನ್ ಕೇಸ್ 30ನೇ ತಾರೀಕು ಅಂದಿದ್ದಾರೆ, ನೋಡೋಣ 30ನೇ ತಾರೀಕು ಏನಾದ್ರು ಬಂದರೆ ಯಾರಿಗಾದರೂ ಹಣ ಕ್ರೆಡಿಟ್ ಆದರೆ 21 ಅಂದರೆ ಏಪ್ರಿಲ್ ತಿಂಗಳ ಹಣ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದರ್ವೈಸ್ 30 ಅಂತ ಹೇಳಿದರೆ 30, 31 ಅಂತ ತಿಳ್ಕೊಂಡ್ರು ನೆಕ್ಸ್ಟ್ ವೀಕಿಗೆ, ನೆಕ್ಸ್ಟ್ ಮಂತಿಗೆ ಹೋಗುತ್ತೆ, ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲೇ ಹೋಗುತ್ತೆ. ಸೊ ಅದ್ರ ಬಗ್ಗೆ ಏನು ಯಾವುದೇ ರೀತಿಯ ಮಾಹಿತಿ ಇಲ್ಲ.
ಹೋಪ್ ಇವತ್ತು ನಾನು ಹೇಳಿರ್ತಕ್ಕಂಥ ಇಷ್ಟು ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಕೊನೆವರೆಗೂ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ ಸ್ನೇಹಿತರೆ. Thank you ಎಲ್ಲರಿಗೂ.